ಮತ್ತೆ ಯಥಾಸ್ಥಿತಿ ಆಗಿರುತ್ತೆ. ಹಾಗಾದ್ರೆ ಎಲ್ಲಿಂದ ಬರುತ್ತೆ ಈ ಕಸ? ನಮ್ಮ ಮನೆಯಲ್ಲಿ ಉತ್ಪಾದನೆ ಆಗ್ತಕ್ಕಂಥದ್ದು. ನನ್ನ ಮನೆಯಿಂದ ಕಸ ಹೊರಗೋದ್ರೆ ಸಾಕು, ಗಟ್ರದಲ್ಲಿ ಹಾಕೋಣ ಅಂತ ಗಟ್ರದಲ್ಲಿ ಹಾಕ್ತಾ ಇದ್ದಾರೆ. ಮಾನ್ಯ ನ್ಯಾಯಾಧೀಶರ ಮನೆಯ ಪಕ್ಕ ಎಂತ ವಿಪರ್ಯಾಸ ನಮ್ಮ ಜನರದು ಅಂತ. ಆ ಹೋಗ್ತಕ್ಕಂಥ ರಸ್ತೆ ಪಕ್ಕದಲ್ಲೇನೆ ಕಸ, ಲೋಡ್ ಗಂಟ್ಲೆ ಅದು. ಈ ಕಡೆ ಕೋರ್ಟ್ ಪಕ್ಕ, ಟ್ರೀಸರಿ ಆಫೀಸ್ ಪಕ್ಕ. ಯಾರ್ರಿ ಯಾರ್ದ್ರಿ ಕಸ? ನಮ್ದೇ ಅಲ್ಲ, ನಾವು ವಾಸಿಸ್ತಕ್ಕಂಥ ದಾಂಡೇಲಿ ಅವ್ರದೇ ಅಲ್ಲ, ಬೇರೆ ಊರಿನವ್ರು ಬಂದಿಲ್ಲ ಅಂತ ಕಸ ಹಾಕಂಗಿಲ್ಲ. ನಮ್ಮವ್ರು ಎಷ್ಟು ನಾಚಿಕೆಗೆಡ್ತನ ಸ ನಮ್ದು ಸಂಗತಿ ಅಂತ ಇದು ನಿಜವಾಗ್ಲೂ ಬಹಳ ಖೇದಕರ ಆಗುತ್ತೆ ಇದು ನಮಗೆ. ಪ್ರತಿಯೊಬ್ಬರು ನಾವು ಸ್ವಚ್ಛತೆಯ ಬಗ್ಗೆ ನಾವು ಹೇಗೆ ಡೈಲಿ ಸ್ನಾನ ಮಾಡಬೇಕು, ಒಳ್ಳೆ ಬಟ್ಟೆ ಹಾಕ್ಕೋಬೇಕು, ಒಳ್ಳೆ ಊಟ ಮಾಡಬೇಕು ಅಂತ ಯಾವ ರೀತಿ ನಾವು ವಿಚಾರ ಮಾಡ್ತಾ ಇರ್ತೀವೋ, ನಮ್ಮನೆ, ನಮ್ಮ ಮನೆ ಅಂಗಳ, ನಮ್ಮ ಊರನ್ನು ಕೂಡ ಸ್ವಚ್ಛತೆಯಾಗಿ ಇಟ್ಕೊಳ್ಬೇಕನ್ನೋ ವಿಚಾರನೂ ನಮ್ಮಲ್ಲಿ ಪ್ರತಿ ದಿವಸ ಬರ್ತಾ ಇರಬೇಕು. ಯಾರಾದ್ರೂ ಇವತ್ತು ಕಸ ಒಗಿತಾ ಇದ್ರೆ ಅವ್ನು ನೀವು ಕಂಡ್ತು ಅಂತಂದ್ರೆ ಅವ್ನು ತಡೆ ಹಿಡಿದು ನಿಲ್ಲಿಸ್ರಿ, ನಮಗೆ ಮಾಹಿತಿ ಕೊಡ್ರಿ ಅಥವಾ ಪೊಲೀಸ್ ಇಲಾಖೆ ಮಾಹಿತಿ ಕೊಡ್ರಿ, ಅವ್ರ ಬಗ್ಗೆ ಏನಾದರೂ ಆ್ಯಕ್ಷನ್ ತೊಗೊಳೋಣ. ಎಲ್ಲಿವರೆಗೂ ಮಾನ್ಯರು ಹೇಳಿದ ಹಾಗೆ ಇದು ದಂಡಂ ದಶಗುಣಂ, ಎಲ್ಲಿವರೆಗೂ ಆ ವ್ಯಕ್ತಿಗೆ ಪನಿಷ್ಮೆಂಟ್ ಅನ್ನೋದು ಆಗಂಗಿಲ್ವೋ ಅಲ್ಲಿವರೆಗೆ ಆ ವ್ಯಕ್ತಿ ದಾರಿಗೆ ಬರಲ್ಲ. ಎಷ್ಟೋ ವಿಚಾರಗಳನ್ನು ನಾನು ಕಾರವಾರ ಹೋಗುವಾಗ ನೋಡ್ತಾ ಇರ್ತೀವಿ, ಕ ಚೀಲದಲ್ಲಿ ಪ್ಲಾಸ್ಟಿಕ್ಕಲ್ಲಿ ತುಂಬ್ಕೊಂಬಂದು ನದಿಗೆ ಎಸೆಸ್ತಾರೆ, ನದಿಯಾಗ ಎಸೆಯೋದು. ನಿನ್ನೆ ಮೊನ್ನೆ ನಾವೊಂದು ಡೆತ್ ಇದರಲ್ಲಿ ಕಾರ್ಯಾಚರಣೆ ಮಾಡುವಾಗ ಸಾಕಷ್ಟು ನೀರು ಬಂದು ಹೋಗಿದೆ, ಆದರೂ ಕೂಡ ಸಿಕ್ಕಾಪಟ್ಟೆ ಕಸಡ ನದಿಯಲ್ಲೇ ತುಂಬಿದೆ. ಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡಬಾರ್ದು ಅಂತೇಳಿ ಕಾನೂನಿದೆ. ನಾವು ಹೋಗಿ ಯಾರು ಮನೆಯಿಂದ ಒಂದು ಚೀಲ ತೊಗೊಂಡು ಹೋಗಂಗಿಲ್ಲ, ಕ್ಯಾರಿ ಬ್ಯಾಗ್ನೇ ಅಲ್ಲಿ ಹೋಗಿ ಅಲ್ಲೊಂದು ಕಡೆನೇ ತೊಗೊಂಡು ಅದೇ ಕ್ಯಾರಿ ಬ್ಯಾಗ್ ತೊಗೊಂಡು ಮನೆಗೆ ಬರ್ತೀವಿ. ಯಾಕೆ ಒಂದು ಚೀಲ ತೊಗೊಂಡು ಹೋಗ್ಬೋದಲ್ಲ ನಮ್ಮ ಮನೆಯಿಂದ ಹೋಗುವಾಗ? ನಾವು ಒಯ್ಯಲ್ಲ. ಯಾಕೆ ನಾವು ಫಾರಿನ್ಸ್ ಆ ಕಲ್ಚರ್ಗೆ ಹೊಂದ್ಕೊಂಡ್ಬಿಟ್ಟಿದ್ದೀವಿ, ಚೀಲ ಕ್ಯಾರಿ ಬ್ಯಾಗಲ್ಲೇ ತೊಗೊಂಬರೋದು. ನಾವು ಬಿಡಬೇಕಲ್ಲ, ಕೆಲವಿಷ್ಟು ಪದ್ಧತಿಗಳನ್ನು ನಾವು ಕೂಡ ಬದಲಾವಣೆ ಮಾಡ್ಕೋಬೇಕಾಗುತ್ತೆ. ದಯವಿಟ್ಟು ಇದು ಪ್ರೋಗ್ರಾಮಿಗೆ ಮಾತ್ರ ಸೀಮಿತವಾಗದೆ ನಮ್ಮ ಮನೆಯಿಂದ ಮಾನ್ಯರು ಹೇಳಿದರು, ಇದು ಇವತ್ತಿನಿಂದನೇ ಇದು ಒಂದು ದಾರಿ ಬರಲಿ, ಇವತ್ತಿನಿಂದನೇ ಇದು ಜಾರಿ ಆಗಲಿ ಅನ್ನೋ ಒಂದು ಮಾತಿನಂತೆ ಇವತ್ತಿನಿಂದನೇ ಪ್ರತಿಯೊಬ್ಬರು ನಾವೆಲ್ಲಿ ಎಷ್ಟು ಜನ ಇದ್ದೀವಲ್ಲ ಇಷ್ಟು ಮನೆಯಿಂದನೇ ಮೊದಲು ಸ್ಟಾರ್ಟ್ ಆಗಿ ನಾವು ಹೊರಗಡೆ ಬರಬೇಕಾದ್ರೆ ಪ್ರಮಾಣ ಮಾಡೋಣ. ಮತ್ತು ಚೀಲ ತೊಗೊಂಡು ಮಾರ್ಕೆಟಿಗೆ ಬರ್ತೇನೆ, ಕಾಯಿ ಪಲ್ಯ ನಾ ಚೀಲದಲ್ಲೇನೆ ತೊಗೊಂಡು ಹೋಗ್ತೇನೆ, ಕಿರಾಣಿನ ಚೀಲದಲ್ಲೇ ತೊಗೊಂಡು ಹೋಗ್ತೇನೆ. ಪ್ರತಿಯೊಬ್ಬರು ಪಣ ಪ್ರಮಾಣ ಮಾಡೋಣ ಇವತ್ತು. ದಯವಿಟ್ಟು ಪ್ಲಾಸ್ಟಿಕ್ಕನ್ನು ನಾವು ಉಪಯೋಗಿಸೋಳಂಗಿಲ್ಲ, ಕಸವನ್ನು ಹೊರಗೆ ಹಾಕೋಂಗಿಲ್ಲ ಅಂತ ಇವತ್ತು ಮಹಾತ್ಮರ ಮುಂದ್ಗಡೆ ಪ್ರಮಾಣ ಮಾಡಿ ನಾವು ಇವತ್ತಿದ್ದಾನೆ ಚೀಲವನ್ನು ಉಪಯೋಗಿಸುವಂತಹದ್ದು ಕೆಲಸ ಮಾಡಿದರೆ ಎಷ್ಟೋ ಪರ್ಸೆಂಟೇಜ್ ಪ್ಲಾಸ್ಟಿಕ್ ಉತ್ಮ ಬೀಳ್ತಕ್ಕಂಥದ್ದು ಕೂಡ ಕಡಿಮೆ ಆಗುತ್ತೆ, ಕಸ ಕೂಡ ಬರೋದು ಕಡಿಮೆ ಆಗುತ್ತೆ ಅಂತ ನನ್ನ ಭಾವನೆ.
ಎರಡನೇದಾಗಿ, ಪ್ರತಿ ದಿವಸ ನಮ್ಮ ವೆಹಿಕಲ್ಗಳು ತಮ್ಮ ಏರಿಯಾಗಳಲ್ಲಿ, ಮನೆ ಮುಂದ್ಗಡೆ, ತಮ್ಮ ಅಂಗಳದಲ್ಲಿ ಬರುತ್ತೆ. ಬಂದು ಬಂದು ಒಂದು ಪ್ಲೇಸಲ್ಲಿ ನಮ್ಮ ಗಾಡಿ ನಿಲ್ಲುತ್ತೆ. ದಯವಿಟ್ಟು ಎಲ್ಲರೂ ಆ ಗಾಡಿ ತಮ್ಮ ಮನೆಯಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಹಸಿ ಕಸ, ಒಣ ಕಸವನ್ನು ಬೇರ್ಪಡಿಸ್ರಿ. ಮೊದಲು ಹಸಿ ಕಸ ಬೇರೆ ಮಾಡಿ, ಒಣ ಕಸ ಬೇರೆ ಮಾಡಿ, ಬಯೋಮೆಡಿಕಲ್ ವೇಸ್ಟನ್ನು ಬೇರೆ ಮಾಡಿ. ಹಸಿ ಕಸ, ಒಣ ಕಸ. ಹಸಿ ಕಸ ನಿಮ್ಮ ಮನೆಯಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಹಳೆ ಮ- ಹಿಂದಿನ ರಾತ್ರಿಯ ಮುಸುರೆ ಇರಲಿ, ಕಾಯಿಪಲ್ಯ ವೇಸ್ಟ್ ಆಗಲಿ, ಇದೆಲ್ಲ ಹಸಿ ಕಸ. ಒಣ ಕಸದಲ್ಲಿ ಎಲೆಗಳು, ಇವೇನೋ ಕು- ಒಣಗಿದ ಎಲೆಗಳು ಬರ್ತಾವ ಅದು, ಆನಂತರ ಕಸ ಹೊಡೆದಂಥ ಕಸ, ಇದೆಲ್ಲ ಒಣ ಕಸದಲ್ಲಿ ಮಾಡ್ಕೊಡ್ರಿ. ಈ ನಿಮ್ಮದು ಬಯೋಮೆಡಿಕಲ್ ವೇಸ್ಟಲ್ಲಿ ನಿಮ್ಮ ಮನೆಯಲ್ಲಿ ಉಳಿದಂಥ ಏನಾದರೂ ನಾವು ಟ್ಯಾಬ್ಲೆಟ್ಗಳಿರಲಿ, ಇಂಜೆಕ್ಷನ್ ನೀಡಲ್ಸ್ಗಳಾಗಲಿ, ಇಂಜೆಕ್ಷನ್ಗಳಾಗಲಿ, ಟ್ಯೂಬ್ ಸಿರಂಜುಗಳಾಗಲಿ, ಅಥವಾ ಬಿ- ಇಂಥ ಮೆಡಿಕಲಿಗೆ ಸಂಬಂಧಪಟ್ಟದ್ದು ಏನ್ರಿ ಇದ್ರೆ ಅದನ್ನೊಂದು ಬೇರೆ ಮಾಡ್ರಿ ಬ್ಯಾಗು. ಅದನ್ನು ನಮಗೆ ಕೊಡ್ರಿ. ನಮ್ಮ ನಮ್ಮ ಗಾಡಿಯವರೇ ಬರ್ತಾರೆ, ನಮ್ಮೆಲ್ಲ ಸಪ್ರೇಟ್ ಮಾಡ್ಕೊಂಡಿರ್ತೀವಿ, ಅದರಲ್ಲಿ ಮಾಡಿಕೊಡ್ರಿ. ನೀವೆಲ್ಲ ಕೊಡ್ತೀರಿ, ನಮ್ಮವ್ರು ತಗೋತೀವಿ, ಅಲ್ಲಿ ತೊಗೊಂಡೋಗಿ ನಾವು ಡಂಪ್ ಮಾಡ್ತೀವಿ. ಇದು ಎಷ್ಟು ಮೆಟ್ಟಿಗೆ ಅಂದರೆ ಪ್ರತಿಯೊಬ್ಬರು ನಾವು ಬದಲಾವಣೆ ಆದಾಗ ಅದು ಬದಲಾವಣೆ ಆಗೋದು ಸಹಜ ಆಗುತ್ತೆ. ಇದು ಬದಲಾವಣೆ ಆಗುತ್ತೆ ಅಂತ ವಿಶ್ವಾಸ ಇಟ್ಟು ವೇದಿಕೆ ಮೇಲೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಸರ್ವರಿಗೂ ವಂದಿಸಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.